Friends, good morning, welcome to my YouTube channel. ಎಲ್ಲರೂ ಹೇಗಿದ್ರೆ? ಆ್ಯಂಡ್ ನಾನು ಚೆನ್ನಾಗಿದ್ದೀನಿ. ಇವತ್ತು ಮಂಗಳವಾರ ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಟೈಮ್ ಬಂದು 8:30 ಆಗಿದೆ. ಬನ್ನಿ, ನಾಷ್ಟ ಏನು ಮಾಡಿದ್ದೀನಿ ಅನ್ನೋ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಫ್ರೆಂಡ್ಸ್, ಇಲ್ಲಿ ನಾಷ್ಟಕ್ಕೆ ಬಂದು ಪಲಾವ್ ಮಾಡ್ಕೊಂಡಿದ್ದೀನಿ, ಪುದೀನ ಪಲಾವು. ಸೊ ಕೊತ್ತಂಬರಿ ಎಲ್ಲ ಹಾಕಿ ತುಂಬಾ ತುಂಬ ಚೆನ್ನಾಗಿರುತ್ತೆ. ಸೊ ನಾಷ್ಟಕ್ಕೆ ಇದು. ಆಮೇಲೆ ಬಾಕ್ಸಿಗೆ ಬಂದು ಇಲ್ಲಿ ಸಾಂಬಾರು ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಇದು ಸಾಂಬಾರು. ಸೊ ನನಗಂತೂ ಫೇವ್ರೆಟು. ತುಂಬ ಮಾಡೋದು ಕೂಡ ತುಂಬ ಈಸಿ. ಸೊ ಇವತ್ತು ಪಲಾವ್ ಮಾಡಬೇಕಿತ್ತಲ್ಲ, ಸೊ ಹಾಗಾಗಿ ಇವತ್ತು ಇದನ್ನು ಮಾಡಿಕೊಂಡೆ. ಅದ್ರ ಜೊತೆ ವೈಟ್ ರೈಸ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ಮೊಟ್ಟೆ ಬೇಯಿಸ್ತಾ ಇದ್ದೀನಿ ಫ್ರೆಂಡ್ಸ್. ಈ ನಡುವೆ ಮೊಟ್ಟೆ ದಿನ ತಿಂತಾ ಇದ್ದಾರೆ ನಮ್ಮ ಮನೆಯವರು. ಸೊ ಮೊಟ್ಟೆ ಬೇಯಿಸು ಅಂದರು, ಅದಕ್ಕೆ ಮೊಟ್ಟೆ ಬೇಯಿಸ್ತಾ ಇದ್ದೀನಿ. ಆಮೇಲೆ ಇಲ್ಲಿ ಪಲಾವ್ಗೆ ಮೊಸರು ಬಜ್ಜಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ತುಂಬಾ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನು. ಸೊ ಅದಕ್ಕೋಸ್ಕರ.
ಸೊ ಫ್ರೆಂಡ್, ಜೊತೆಗೆ ನಮ್ಮ ಮನೆಯವರು ಮೊಟ್ಟೆ ಬೇಕು ಅಂದರು. ಸೊ ಅದನ್ನು ಬೇಯಿಸೋಕಾಕಿ ಈ ಥರ ಪೆಪ್ಪರೆಲ್ಲ ಹಾಕಿದ್ದೆ. ಸೊ ನಾಷ್ಟ ಎಲ್ಲ ಮುಗಿಸ್ಕೊಂಡು ಕೆಲ್ಸಕ್ಕೆ ಬಂದಿದ್ದೆ. ಸೊ ಕೆಲ್ಸಕ್ಕೆ ಬಂದಿದ್ದ ತಕ್ಷಣ ಒಂದು ಪಾರ್ಸೆಲ್ ಬಂದಿತ್ತು. ಸೊ ಏನಾದರೂ ಬೇಕು ಅಂದರೆ ಅಲ್ಲೇ ನಾವು ಆರ್ಡ್ರ್ ಮಾಡ್ಕೊಳ್ತೀವಿ. ಸೊ ಒಬ್ಬರೇನಾದರೂ ಚೆನ್ನಾಗಿದೆ ಅಂತಂದರೆ ಅದನ್ನು ಎಲ್ಲರೂ ತೊಗೊಂಡು ನೋಡ್ತಾ ಇರ್ತೀವಿ. ಈ ಆರ್ಡ್ರ್ ಮಾಡಿರೋರು ಇನ್ನೂ ಬಂದೇ ಇರಲಿಲ್ಲ. ಸೊ ನಾನೇ ಆಲ್ರೆಡಿ ಓಪನ್ ಮಾಡಿ ನೋಡ್ತಿದ್ದೀನಿ. ಅವ್ರು ಹೀಗೆ ಬಂದರು. ಸೊ ನೋಡ್ತಾಯಿದ್ರು ಅವ್ರನ್ನ. ತುಂಬಾ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದು ಪ್ಲಾಜಾ ಪ್ಯಾಂಟ್ ಥರ. ಜಸ್ಟ್ 220ಗೆ ಎರಡು ಪೀಸ್ ಬಂದಿದೆ. ಬಟ್ಟೆ ಕೂಡ ಎಷ್ಟು ಮಂದಕ್ಕಿದೆ ಅಂದರೆ ಅಷ್ಟು ಮಂದಕ್ಕಿದೆ. ತುಂಬಾ ತುಂಬ ಚೆನ್ನಾಗಿತ್ತು. ಸೊ ನಾನು ಬುಕ್ ಮಾಡ್ಬೇಕು ಅಂದ್ಕೊಂಡು, ನೋಡೋಣ ಪೇಮೆಂಟ್ ಆದಮೇಲೆ ಅಂದ್ಕೊಂಡು. ಆಮೇಲೆ ತಿರುಪತಿ ಲಾಡು ತಂದಿದ್ರು, ಅದನ್ನು ಕೂಡ ತಿನ್ಕೊಂಡೆ.
ಸೊ ಫ್ರೆಂಡ್ಸ್, ಹೋಗಿದ ತಕ್ಷಣ ಇವತ್ತು ಕೆಲಸ ಅಂತೂ ತುಂಬ ಚೆನ್ನಾಗಿತ್ತು. ಟೈಮ್ ಹೋಗಿದ್ದೆ ಗೊತ್ತಾಗಿಲ್ಲ. ಸೊ ಈಗ ಟೀಗೆ ಬಂದಿದ್ದೀವಿ. ಆಲ್ರೆಡಿ ನಾನೊಬ್ಬರು ಕೊಲೀಗ್ ಬಂದು ಕುತ್ಕೊಂಡಿದ್ದಾರೆ. ಸೊ ಬನ್ನಿ, ಟೀ ಕುತ್ಕೊಂಡು ಆಮೇಲೆ ಹೋಗೋಣ.
ಸೊ ಫ್ರೆಂಡ್ಸ್, ನಾನು ಹೇಳಿದ್ನಲ್ಲ ನಮ್ಮ ಗ್ಯಾಂಗಲ್ಲಿ ಒಬ್ಬರು ಹಾಲು ಕುಡಿಯೋರು, ಟೀ ಕುಡಿಯೋರು ಇದ್ದಾರೆ ಅಂತ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಆಫೀಸಿಗೆ ಬಂದ್ವಿ. ನನ್ನ ಕಾಲಿಗೊಬ್ಬರು ಸ್ನ್ಯಾಕ್ಸ್ ತಂದಿದ್ರು. ಪ್ರತಿದಿನ ಯಾರಾದರೂ ಒಬ್ಬರು ಏನಾದರೂ ಸ್ನ್ಯಾಕ್ಸ್ ತಂದೇ ತರ್ತಾರೆ. ಸೊ ಇಲ್ಲ ಅನ್ನೋ ದಿನವೇ ಇರ್ತಾ ಇದ್ದಿಲ್ಲ. ಸೊ ಈ ನಡುವೆ ಮಾವಿನಕಾಯಿ ಸ್ವಲ್ಪ ಕಮ್ಮಿ ಆಗಿದೆ, ಯಾಕಂದರೆ ಸೀಸನ್ ಮುಗ್ದಿದೆಯಲ್ವ, ಸೊ ಹಾಗಾಗಿ. ಸೊ ಅಷ್ಟು ಚಕ್ಲಿನೂ ತಿನ್ಕೊಂಡು ಆಮೇಲೆ ಕೆಲಸ ಸ್ಟಾರ್ಟ್ ಮಾಡಿದೆ. ತುಂಬ ಅಂದರೆ ತುಂಬ ಕೆಲಸ ಇತ್ತು ಇವತ್ತು. ಸೊ ಏನು ಅಂದರೆ ಕೆಲಸ ಮಾಡ್ತಾನೆ ಇದ್ದರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಬೇಗ ಹೋಯಿತು ಇವತ್ತು ಟೈಮ್, ಯಾಕಂದರೆ ನನಗೆ ಇವತ್ತು ಸಿಕ್ಕಾಪಟ್ಟೆ ಕೆಲಸ ಇತ್ತು. ಸೊ ಒಂಥರ ಇವತ್ತು ಒಳ್ಳೆ ಮೂಡಲ್ಲಿ ಹೋಗಿದೆ, ಫ್ರೆಶ್ ಮೂಡಲ್ಲಿ. ಸೊ ಕೆಲಸ ಅಂತೂ ತುಂಬ ಬೇಗ ಆಯಿತು, ಅಂದ್ಕೊಂಡಿದ್ದ ಕೆಲಸನೂ ಆಯಿತು. ಸೊ ಅದೊಂಥರ ನೆಮ್ಮದಿ, ಖುಷಿ. ಸೊ ನಾವೇನಾದರೂ ಅಂದ್ಕೊಂಡು ಹೋದರೆ ಕೆಲಸ ಆಗುತ್ತಲ್ವ. ಸೊ ಇವತ್ತಂತೂ ನಿಜವಾಗ್ಲೂ ನಾನು ಖುಷಿಯಾಗಿದ್ದೀನಿ, ಯಾಕಂದರೆ ಮಂತ್ ಎಂಡ್ ಆಲ್ರೆಡಿ ಬಂತು ಬ್ಯಾಂಕ್ದು. ಸೊ ತಲೆನೋವೇ ಇರೋದಿಲ್ಲ. ಸೊ ಊಟದ ಟೈಮ್ ಆಯಿತು, ಬನ್ನಿ ಈಗ ಊಟಕ್ಕೆ ಹೋಗೋಣ.
ಸೊ ಫ್ರೆಂಡ್ಸ್, ಈಗ ಊಟಕ್ಕೆ ಬಂದಿದ್ದೀನಿ. ಸಾಂಬಾರಂತೂ ತುಂಬ ಚೆನ್ನಾಗಿದೆ, ಗಮ್ಮಂತ ಸ್ಮೆಲ್ ಬರ್ತಾಯಿದೆ. ಸೊ ಎಲ್ಲರೂ ಇಲ್ಲಿ ಬಾಕ್ಸ್ ತಂದು ಇಟ್ಬಿಟ್ಟು ಇವಾಗ ಕೈ ತೊಳ್ಕೊಂಬರಕ್ಕೆ ಹೋಗಿದ್ದಾರೆ. ಸೊ ಅವ್ರು ಬಂದಮೇಲೆ ಸ್ಟಾರ್ಟ್ ಮಾಡೋಣ.
ಸೊ ಫ್ರೆಂಡ್, ಊಟ ಎಲ್ಲ ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಕೆಲಸ ಮಾಡಿ ಇವಾಗ ಗ್ರೀನ್ ಟೀ ಕುಡಿತೇನೆ. ಟೈಮ್ ಬಂದು 4:15 ಆಗಿದೆ. ಸೊ ಇವತ್ತು ನಾನಂತೂ ಮಾಡಿಲ್ಲ. ಸೊ ನನ್ನ ಕೊಲೀಗೊಬ್ಬರು ಮಾಡ್ಕೊಂಬಂದು ಕೊಟ್ಟರು. ಸೊ ಹಾಗಾಗಿ ಗ್ರೀನ್ ಟೀ ಕುಡಿದೆ. ಈಗ ಟೈಮ್ ಆಯಿತು, ಬನ್ನಿ ಈಗ ಮನೆಗೆ ಹೋಗೋಣ. ತುಂಬ ಕೆಲಸ ಇದೆ ಇವತ್ತು.
ಸೊ ಫ್ರೆಂಡ್ಸ್, ಈಗ ತಾನೇ ಕೆಲಸದಿಂದ ಬಂದೆ. ನೋಡಿದ್ರೆ ಅಷ್ಟೆಲ್ಲ ಮನೆಯವ್ರು ಬಿದಿರು ತೊಗೊಂಬಂದಿಕ್ಕಿದ್ದಾರೆ. ಇವತ್ತು ನಮ್ಮ ಮನೆಯವ್ರ ಮನೇಲೇ ಇದ್ದರು. ಸೊ ಹಾಗಾಗಿ ಬಿದಿರು ಕಿತ್ಕೊಂಬಂದಿದ್ದಾರೆ. ಇದು ಸೀಸನಲ್ಲಿ ಒಂದೇ ಸತಿ ಸಿಗೋದು. ಸೊ ತುಂಬಾ ತುಂಬ ಚೆನ್ನಾಗಿರುತ್ತೆ ಆ್ಯಂಡ್ ತುಂಬ ಒಳ್ಳೆಯದು ಕೂಡ ಇದು. ಹುಡುಗರಿಗೆ, ಹುಡುಗಿರ್ಗೂ ತುಂಬ ಒಳ್ಳೆಯದು. ಸೊ ಇದು ಸಾಂಬಾರಂತೂ ತುಂಬಾ ತುಂಬ ಚೆನ್ನಾಗಿರುತ್ತೆ. ಇದನ್ನು ಮೇ ಬಿ ನಾಳೆ ಸಾಯಂಕಾಲ ಮಾಡ್ಬೋದು. ಮಾಡ್ಬೇಕಾದ್ರೆ ರೆಸಿಪಿ ಶೇರ್ ಮಾಡ್ಕೊಡ್ತೀನಿ ಫ್ರೆಂಡ್ಸ್. ಈಗ ಬನ್ನಿ, ಬೇಗ ಮನೆಯೆಲ್ಲ ಗುಡಿಸಿ ಒರೆಸಿ. ಸೊ ಫ್ರೆಂಡ್ಸ್, ಇನ್ನೂ ಏನೂ ಕತ್ಲಾಗಿಲ್ಲ, ಇನ್ನೂ ಬೆಳಕಿದೆ. ಸೊ ಮನೆಯೆಲ್ಲ ಗುಡಿಸಿ ಒರೆಸಿ ಬೇಗ ಕೆಲಸ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಇವತ್ತು ದೇವ್ರ ಮನೆ ಕ್ಲೀನ್ ಮಾಡಬೇಕು ಅಂದ್ಕೊಂಡೆ. ಸೊ ಬನ್ನಿ, ಬೇಗ ಮುಗಿಸ್ಕೊಳ್ಳೋಣ.
ಸೊ ಫ್ರೆಂಡ್ಸ್, ಕೆಲಸದಿಂದ ಬಂದಿದ ತಕ್ಷಣ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡಲೇ ಇಲ್ಲ. ಸೊ ಹಾಗೆ ಬೇಗ ಬೇಗ ಕೆಲಸ ಮುಗಿಸ್ಕೊಳ್ಳೋಣ ಅಂದ್ಬಿಟ್ಟು ಬೇಗ ಕೆಲಸ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಬಂದು ಮನೆಯೆಲ್ಲ ಒರೆಸ್ಕೊಂಡು ನಾನು ರೆಡಿಯಾಗಿ ಆಮೇಲೆ ದೇವ್ರ ಮನೆಗೆ ಹೋದೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ. 7 ಗಂಟೆಗೆ ಹೋಗಿತ್ತು ನಾನು ಎಲ್ಲ ರೆಡಿಯಾಗಿ ಹೋಗೋಷ್ಟರಲ್ಲಿ. ಸೊ ಸಂಜೆ ಹೊತ್ತು ಕಲಶ ಕದಲ್ಸ್ಬಾರ್ದೋ ಇಲ್ವೋ ನನಗೆ ಗೊತ್ತಿಲ್ಲ. ಸೊ ಇನ್ನು ಬೇರೆ ಟೈಮ್ ನನಗೆ ಸಿಗೋದಿಲ್ಲ ಫ್ರೆಂಡ್ಸ್, ಇನ್ನು ಬೆಳಗ್ಗೆ ಹೊತ್ತು ಆಗೋದಿಲ್ಲ. ಇವತ್ತು ಆ್ಯಕ್ಚುಲಿ ನಾನು ಬೆಳಗ್ಗೆನೇ ಮಾಡ್ಕೊಳ್ಬೇಕು ಅಂತ ಇದ್ದಿದ್ದು, ಬಟ್ ಬೆಳಗ್ಗೆ ಎದ್ದೊಳಕ್ಕೆ ಆಗಲಿಲ್ಲ. ನಿನ್ನೆನೂ ಸಿಕ್ಕಾಪಟ್ಟೆ ಕೆಲಸ ಇತ್ತಲ್ವ. ಸೊ ಬೆಳಗ್ಗೆ ಹೊತ್ತು ನನಗೆ ಎದ್ದೊಳೋದಕ್ಕೆ ಆಗೋದಿಲ್ಲ. ಅಲಾರಾಮ್ ಇಟ್ಟಿರ್ತೀನಿ, ಬಟ್ ಹೊಡ್ಕೊಳ್ತಾ ಇರುತ್ತೆ, ಎದ್ದೊಳಕ್ಕಾಗಲ್ಲ. 6:30ಗೆ ಹಾಗೂ ಹಿಂಗೂ ಮಾಡಿ ಎದ್ದೊಳ್ತೀನಿ. 6:30ಗೆ ಎದ್ರೂ ಎರಡು ಅಡುಗೆ ಮಾಡೋಷ್ಟರಲ್ಲಿ ನನಗೆ ಸಾಕಾಗುತ್ತೆ. ಮತ್ತು ನಾನು ರೆಡಿಯಾಗಿ ಹೊರಡೋದು, ಮನೆ ಕ್ಲೀನ್ ಮಾಡೋದು ಇದೇ ಸರಿ ಹೋಗುತ್ತೆ. ಸೊ ದಿನ ಮನೆ ಒರೆಸಿ ಎಲ್ಲ ರೆಡಿ ಮಾಡ್ತೀನಿ. ಸೊ ಹಾಗಾಗಿ ನನಗೆ ಟೈಮ್ ಸಿಗೋದಿಲ್ಲ, ಎರಡು ಅಡುಗೆ ಬೇರೆ ಮಾಡಬೇಕು. ಸೊ ಅದಕ್ಕೆ ಬೆಳಗ್ಗೆ ಹೊತ್ತು ನನಗೆ ಆಗಲಿಲ್ಲ. ಸೊ ಸಂಜೆನೇ ಮಾಡ್ಕೊಳ್ತಾ ಇದ್ದೀನಿ. ನೋಡೋಣ, ಏನೂ ಆಗೋಲ್ಲ ಅಂದ್ಕೊಂಡು ದೇವ್ರ ಮೇಲೆ ಭಾರ ಹಾಕಿ ಸೊ ದೇವ್ರ ಸಾಮಾನಿಗೆಲ್ಲ ಅರ್ಶಿನ ಕುಂಕುಮ ಇಟ್ಕೊಂಡೆ. ಸೊ ಫೋಟೋಗಳಿಗೂ ಗಂಧ ಇಟ್ಕೊಳ್ತಾ ಇದ್ದೀನಿ. ಈ ಸತಿ ಗಂಧ ನಾನು ತಂದಿರೋದು ನನಗೆ ಅಷ್ಟು ಇಷ್ಟ ಆಗಲಿಲ್ಲ. ಯಾಕಂದರೆ ಇದು ಸ್ಮೆಲ್ಲೇನೋ ಚೆನ್ನಾಗಿ ಬರ್ತಿದೆ, ಬಟ್ ಇದು ಗಂಧ ಬಂದು ಅರ್ಶಿನ ಕಲರ್ ಬರುತ್ತೆ ಒಣಗಿದ್ದಾದಮೇಲೆ. ಸೊ ಅದು ನನಗೆ ಇಷ್ಟ ಆಗಲಿಲ್ಲ. ಸೊ ನೋಡೋಣ, ಆದಷ್ಟು ಬೇಗ ಚೇಂಜ್ ಮಾಡೋಕ್ಕೆ ನೋಡ್ತೀನಿ. ಸೊ ಫೋಟೋಗೆಲ್ಲ ಅರ್ಶಿನ ಕುಂಕುಮ ಗಂಧ, ಸಾರಿ ಗಂಧ ಕುಂಕುಮ ಎಲ್ಲ ಇಟ್ಕೊಂಡೆ. ರಾಯರ ಫೋಟೋಗೆ ಇಷ್ಟು ದಿನ ನನಗೆ ಗೊತ್ತಿರಲಿಲ್ಲ ಗೆಜ್ಜೆ ವಸ್ತ್ರ ಹಾಕ್ಬಾರ್ದು ಅಂತ. ಈಗ ನನಗೆ ಗೊತ್ತಾಯಿತು ಯಾವುದೋ ವೀಡಿಯೋ ನೋಡಿ. ಸೊ ಹಾಗಾಗಿ ಅದಕ್ಕೆ ಗೆಜ್ಜೆ ವಸ್ತ್ರ ನಾನು ಹೋದ ವಾರ ಹಾಕಿದ್ದೆ, ಈ ವಾರ ತೆಗೆದುಬಿಡ್ತೀನಿ. ಸೊ ಆಮೇಲೆ ಬಾಗಿಲು ಕೂಡ ಹೋಮು ಸ್ವಸ್ತಿಕ್ ತ್ರಿಶೂಲ ಎಲ್ಲ ಬರ್ಕೊಳ್ತಾ ಇದ್ದೀನಿ. ಸೊ ಇದೆಲ್ಲ ಮಾಡಬೇಕಂದ್ರೆ ನನಗೆ ಬಾಡಿ ಪೇನ್ ಗೊತ್ತೇ ಆಗೋದಿಲ್ಲ ಫ್ರೆಂಡ್ಸ್. ಇದೆಲ್ಲ ಮಾಡಿ ಆದಮೇಲೆ ಒಂದು 5 ನಿಮಿಷ ಕುತ್ಕೊಳ್ತೀವಿ, ಅವಾಗಿರುತ್ತೆ ಮಾತ್ರ ಹೆಂಗಿರುತ್ತೆ ಅಂದರೆ ನಿಜವಾಗ್ಲೂ ಸ್ವರ್ಗನೇ ಕಾಣಿಸ್ಬಿಡುತ್ತೆ, ಅಷ್ಟು ಬಾಡಿ ಪೇನ್ ಇರುತ್ತೆ. ಸೊ ನೋಡೋಣ, ಏನೂ ಮಾಡೋಕ್ಕಾಗಲ್ಲ, ಮಾಡಲೇಬೇಕಲ್ವ. ಸೊ ಫ್ರೆಂಡ್ಸ್, ಹಾಗೆ ಬಾಗಿಲು ಕೂಡ ಅರ್ಶಿನ ಕುಂಕುಮ ಇಟ್ಕೊಂಡಿದ್ದಾಯಿತು. ಸೊ ದೇವ್ರ ಮನೆ ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ಈಗಲೇ ಹೂವು ಎಲ್ಲ ಏನೂ ಇಡೋದಿಲ್ಲ. ಸೊ ಬೆಳಗ್ಗೆಗೆ ಇಟ್ಕೊಂಡು ಒಟ್ಟಿಗೆ ಬೆಳಗ್ಗೆಗೆ ಪೂಜೆ ಮಾಡ್ಕೊಳ್ತೀನಿ.
ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಇನ್ನೂ ಬೆಡ್ ಮೇಲೆ ಸೋಫಾ ಮೇಲೆಲ್ಲ ಏನೂ ಕವರ್ ಹಾಕಿಲ್ಲ, ಈಗ ಹಾಕಬೇಕು. ಸೊ ಈಗ ಟೈಮ್ ಬಂದು 8:45 ಆಗಿದೆ, ಇನ್ನೂ ಅಡುಗೆನೂ ಮಾಡಿಲ್ಲ. ಸೊ ದೇವ್ರ ಮನೆ ಕ್ಲೀನ್ ಮಾಡೋದೇ ಇಷ್ಟೊತ್ತಾಯಿತು. ಸೊ ಈಗ ಬೆಳಗ್ಗೆ ಸಾರು ಮಾಡಿ ಹೋಗಿದ್ದೆ ಫ್ರೆಂಡ್ಸ್, ಬಾಕ್ಸ್ಗೆ ಸಾಂಬಾರು ತೊಗೊಂಡೋಗಿದ್ನಲ್ಲ, ಸೊ ಅದು ನಮ್ಮ ಮನೆಯವ್ರ ಮನೇಲೇ ಇದ್ರು ಇವತ್ತು, ಅವ್ರು ಮಧ್ಯಾಹ್ನ ಊಟ ತಿಂದಿಲ್ಲ. ಸೊ ಹೊರಗಡೆ ಊಟ ತಿನ್ಕೊಂಡಿದ್ದಾರೆ. ಸೊ ಅದೇ ಸಾಂಬಾರು ಈಗ ರೈಸ್ಗೆ ಇಟ್ಬಿಡ್ತೀನಿ. ಈಗ ಮಾಡೋ ಅಷ್ಟು ಪೇಷನ್ಸು ಇಲ್ಲ, ಶಕ್ತಿನೂ ಇಲ್ಲ ನನ್ನ ಕೈಯಲ್ಲಿ. ಇನ್ನೂ ಕೆಲಸಗಳು ತುಂಬ ಇದೆ. ಇನ್ನೂ ಸೋಫಾ ಕವರ್ಗೆ, ದಿವಾನ ಕವರ್ಗೆ ಬಟ್ಟೆಗಳು ಹಾಕಬೇಕು. ಮತ್ತು ಬಿದಿರು ತಂದಿದ್ರಲ್ಲ ಅದನ್ನೆಲ್ಲ ಇನ್ನೂ ಕಟ್ ಮಾಡಬೇಕು. ಮತ್ತು ಬೆಳಗ್ಗೆಗೆ ಏನು ನಾಷ್ಟ ಬೇಕೋ ಅದಕ್ಕೂ ಒಂದು ಸ್ವಲ್ಪ ಪ್ರಿಪ್ರೇಷನ್ ಮಾಡ್ಕೋಬೇಕು. ತುಂಬ ಅಂದರೆ ತುಂಬ ಕೆಲಸ ಇದೆ. ಇನ್ನು ನೀರು ಬೇರೆ ಖಾಲಿಯಾಗಿದೆ. ಇನ್ನೂ ನೀರು ನಾನೇ ಹೋಗಬೇಕಾ ಇಲ್ಲ ನಮ್ಮ ಮನೆಯವರು ಬಂದು ಹೋಗ್ತಾರೋ ಗೊತ್ತಿಲ್ಲ. ಸೊ ನೋಡೋಣ. ಸೊ ಫ್ರೆಂಡ್ಸ್, ಈಗ ಸೋಫಾಗೆ ಕವರ್ ಕೂಡ ಹಾಕಿದ್ದಾಯಿತು. ಸೊ ಅಲ್ಲಿ ಲಾಸ್ಟ್ ಟೈಮ್ ಹೇಳ್ದಂಗೆ ಯಾವಾಗಲೂ ಒಂದು ಟವಲ್ ಇಟ್ಟಿರ್ತೀನಿ ಊಟ ಎಲ್ಲ ಮಾಡಿದಾದ್ಮೇಲೆ ಕೈ ಒರೆಸ್ಕೊಳ್ಳೋಕ್ಕೆ. ಆ್ಯಂಡ್ ಇಲ್ಲಿ ಬಂದು ಯಾವಾಗಲೂ ನನ್ನ ಬ್ಯಾಗ್ ಇರುತ್ತೆ. ಸೊ ಹಾಗೆ ದಿವಾನ ಮೇಲೆ ಕೂಡ ಬಟ್ಟೆ ಎಲ್ಲ ಹಾಕಿದ್ದೀನಿ. ಸೊ ಬನ್ನಿ ಇವಾಗ ಅಡುಗೆ ಕೆಲ್ಸಕ್ಕೆ ಹೋಗೋಣ. ಸೊ ಫ್ರೆಂಡ್ಸ್, ಇದೇ ಸಾಂಬಾರು ಇದೆ ಅಂತ ಹೇಳಿದ್ನಲ್ಲ, ಇದೇ ಆಗುತ್ತೆ. ಸೊ ಇದನ್ನೇ ಬಿಸಿ ಮಾಡಿ ಇಟ್ಟಿದ್ದೀನಿ. ಈಗ ಅನ್ನಕ್ಕೆ ಇಡಬೇಕು. ಸೊ ಅನ್ನಕ್ಕೆ ಇಟ್ಬಿಡ್ತೀನಿ ಬೇಗ. ಸೊ ಫ್ರೆಂಡ್ಸ್, ಹಾಗೆ ಇಲ್ಲಿ ನಮ್ಮ ಮನೆಯವರು ಬಿದಿರು ತಂದಿದ್ರಲ್ಲ, ಸೊ ಅದನ್ನು ಹೀಗೆ ಎತ್ತಿಟ್ಟಿದ್ದೀನಿ. ಸೊ ಕಟ್ ಮಾಡೋಕ್ಕಂತೂ ಆಗ್ತಿಲ್ಲ. ಈಗ ಟೈಮ್ ಬಂದು ಆಲ್ರೆಡಿ 9:15 ಹೋಗಿದೆ. ನಂಗೆ ಗೊತ್ತಾಗ್ತಿಲ್ಲ ಏನು ಮಾಡಬೇಕು ಅಂತ, ಸಿಕ್ಕಾಪಟ್ಟೆ ಸುಸ್ತಾಗಿದೆ. ಸೊ ಈಗ ಊಟನೂ ಬೇಡ ಅನಿಸಿದೆ, ಹಾಗೆ ಮಲ್ಕೊಳ್ಳೋಣ ಅಂತ. ನೋಡೋಣ, ನಮ್ಮ ಮನೆಯವ್ರು ಬಂದು ಏನಾದರೂ ಕಟ್ ಮಾಡಿದ್ರೆ ಮಾಡ್ತಾರೆ, ಇಲ್ಲಾಂದರೆ ನಾಳೆ ಮಾಡ್ಕೊಳ್ತೀನಿ. ನನ್ನ ಕೈಲಂತೂ ಈಗ ಆಗಲ್ಲ. ಸೊ ಇದನ್ನ ಹೀಗೆ ಎತ್ತಿಡ್ತೀನಿ.
ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟೇ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಪ್ಲೀಸ್ ಯಾರ್ಯಾರ ವಿಡಿಯೋ ನೋಡ್ತೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತು ಇಲ್ಲಿವರೆಗೂ ವಿಡಿಯೋ ನೋಡ್ಕೊಂಡು ಸಪೋರ್ಟ್ ಮಾಡ್ತಿರೋರಿಗೆಲ್ಲರಿಗೂ thank you so much.